Narendrmodi ಆಡಳಿತದಿಂದ ಈ ದೇಶ ಹಿನ್ನಡೆಗೆ ಹೋಗಿದೆ. ಒಂದು ಆರ್ಥಿಕ ನೀತಿಯನ್ನು ತರ್ತಕ್ಕಂಥದ್ರೊಳಗೆ ಅವರು ವಿಫಲರಾಗಿದ್ದಾರೆ. ಎಲ್ಲಿ ಬಡತನ ಇರುತ್ತೆ ಆ ದೇಶಗಳಲ್ಲಿ ಶ್ರೀಮಂತರು ಬಡವರಿಗೆ ಅನುಕೂಲ ಮಾಡ್ತಾರೆ ಅನ್ನೋ ಯೋಚನೆ ಒಬ್ಬ ಆಡಳಿತಗಾರನಿಗೆ ಬರಬಾರ್ದು. ಇವತ್ತು ನಿರುದ್ಯೋಗ ಇದೆ, 30 ಕೋಟಿ ಜನ ಇವತ್ತು ಬಡತನದಲ್ಲಿದ್ದಾರೆ. ಅವರಿಗೆ ಉದ್ಯೋಗ ಕಲಿಸ್ಬೇಕಾಗಿದ್ದು ಶ್ರೀಮಂತರಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇಲ್ಲ, ಅದಕ್ಕೆ ಕಾರಣ Modi. ಈ Bjp ಯ ಕಾರ್ಯ ತಂತ್ರ ಏನಿದೆ, ಅವು ಅವ್ರು ಆ್ಯಕ್ಚುಲಿ ಆರ್ಥಿಕ ನೀತಿ ಮೇಲೆ ಪಕ್ಷ ಕಟ್ತಾ ಇಲ್ಲ, ಅವ್ರು ಕಟ್ತಾ ಇರೋದು ಜಾತಿ ಧರ್ಮದ ಆಧಾರದ ಮೇಲೆ. ನನ್ನ ಲೆಕ್ಕದಲ್ಲಿ Narendrmodi ಆಡಳಿತದಿಂದ ಈ ದೇಶ ಹಿನ್ನಡೆಗೆ ಹೋಗಿದೆ. ಯಾವುದೇ ಕಾರಣಕ್ಕೂ Bjp ಅಧಿಕಾರಕ್ಕೆ ಬರಬಾರ್ದು ಮತ್ತು Narendrmodi ಕೂಡ ಪ್ರೈಮ್ ಮಿನಿಸ್ಟರ್ ಆಗಬಾರ್ದು ಅನ್ನೋದು ನನ್ನ ಅಪೇಕ್ಷೆ. ನಾನು ವ್ಯಕ್ತಿಗತವಾಗಿರ್ತಕ್ಕಂಥ ದ್ವೇಷದ ಮೇಲಾಗಲಿ ಅದ ಹಠಕ್ಕಾಗಿ ನಾನು ಮಾತಾಡ್ತಾ ಇಲ್ಲ. ನನ್ನ ಆಲೋಚನಾ ಕ್ರಮ ಏನಂದರೆ, ಮೊದಲು ಒಂದು ರಾಜಕೀಯ ಪಕ್ಷ ಈ ದೇಶದಲ್ಲಿ ಯೋಚನೆ ಮಾಡಬೇಕಾದದ್ದು ಆರ್ಥಿಕ ನೀತಿ. ಒಂದು ಆರ್ಥಿಕ ನೀತಿಯನ್ನು ತರ್ತಕ್ಕಂಥ ಇದರೊಳಗೆ ಅವರು ವಿಫಲರಾಗಿದ್ದಾರೆ. ಈಗ ಅದನ್ನು ನಮ್ಮ ದೇಶ 114ನೇ ನಂಬರಲ್ಲಿರ್ತಕ್ಕಂಥ ಆರ್ಥಿಕ ಸ್ಥಿತಿ 141ಕ್ಕೆ ಹೋಗಿದೆ, ಅಂದರೆ ಹಿನ್ನಡೆ ಅಂತಾಯಿತು. ಮತ್ತು ಖಾಸಗಿ ಸಂಸ್ಥೆಗಳನ್ನು ಏನಿದೆ, ಖಾಸಗಿ ಸಂಸ್ಥೆಗಳಿಗೆ ಸೇಲ್ ಮಾಡ್ತಾ ಇದ್ದಾರೆ, ಸಾರ್ವಜನಿಕ ಸ್ವತ್ತುಗಳನ್ನು ಖಾಸಗಿ ಸಂಸ್ಥೆಗಳಿಗೆ ಸೇಲ್ ಮಾಡ್ತಾ ಇದ್ದಾರೆ. ಅವ್ರ ಲೆಕ್ಕದಲ್ಲಿ ಅದು ಲಾಭದಾಯಕ, ಸರ್ಕಾರಕ್ಕೆ ಬರ್ಡನ್ ಕಡಿಮೆ ಆಗತ್ತೆ ಅಂತ. ಎಲ್ಲಿ ಬಡತನ ಇರುತ್ತೆ ಆ ದೇಶಗಳಲ್ಲಿ ಶ್ರೀಮಂತರು ಬಡವರಿಗೆ ಅನುಕೂಲ ಮಾಡ್ತಾರೆ ಅನ್ನೋ ಯೋಚನೆ ಒಬ್ಬ ಆಡಳಿತಗಾರನಿಗೆ ಬರಬಾರ್ದು. ಕರೆಕ್ಟಾಗಿ ಗೊತ್ತಿರಬೇಕು, ಯಾವುದೇ ಒಬ್ಬ ಶ್ರೀಮಂತ ಬಡವರ ಪರವಾಗಿ ಭಾರಿ ಕನಕದಿಂದ ಇರ್ತಾನೆ, ಅವನ ನಿರುದ್ಯೋಗ ನೋಡ್ಕೊಂಡು ಅವನಿಗೆ ಕೆಲಸ ಕೊಡ್ತೇನೆ ಅಂತ ಯೋಚನೆ ಇದ್ದರೆ ಅವನಷ್ಟು ಮೂರ್ಖ ಇನ್ನೊಬ್ಬ ಇಲ್ಲ. ಸರ್ಕಾರ ಅದನ್ನು ಯೋಚನೆ ಮಾಡಬೇಕು. ಇವತ್ತು ನಿರುದ್ಯೋಗ ಇದೆ, 30 ಕೋಟಿ ಜನ ಇವತ್ತು ಬಡತನದಲ್ಲಿದ್ದಾರೆ. ಅವ್ರಿಗೆ ಉದ್ಯೋಗ ಕಲಿಸ್ಬೇಕಾಗಿದ್ದು ಶ್ರೀಮಂತರಲ್ಲ, ಅವ್ರಿಗೆ ಉದ್ಯೋಗ ಕಲಿಸ್ಬೇಕಾಗಿದ್ದು ಸರ್ಕಾರ, ಕೇಂದ್ರ ಸರ್ಕಾರ. ಈ ಖಾಸಗಿ ಈಗ ರಾಷ್ಟ್ರೀಯ ಮಟ್ಟದ ರಾಷ್ಟ್ರೀಯ ಭಾರತ ರಾಷ್ಟ್ರಕ್ಕೆ ಸೇರಿರ್ತಕ್ಕಂಥ ಸಂಸ್ಥೆಗಳನ್ನೆಲ್ಲ ಇವ್ರು ಸೇಲ್ ಮಾಡ್ತಾ ಇದ್ರೆ, ಖಾಸಗಿಯರು ಸೇಲ್ ಮಾಡ್ತಾ ಇದ್ರೆ ಖಂಡಿತವಾಗೂ ಬಡವರಿಗೆ ಕೆಲಸ ಸಿಗಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಬೇಕಾದವ್ರಿಗೆ ಕೆಲಸ ಕೊಡ್ಬೋದು, ಖಂಡಿತ ಈ ದೇಶಕ್ಕೆ ತೊಂದರೆ ಆಗುತ್ತೆ. ಮತ್ತು ಇವರು ಆದ್ಯತೆ ಕೊಡಬೇಕಾಗಿದ್ದು ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಮತ್ತು ಬಹಳ ಮುಖ್ಯವಾಗಿ ರೈತಾಪಿ ಜನರಿಗೆ ಮತ್ತು ರೂರಲ್ ಗ್ರಾಮೀಣ ಪ್ರದೇಶದ ನಿರುದ್ಯೋಗಿಗಳನ್ನು ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕೆ ಯಾವ ಪ್ರೋಗ್ರಾಮೂ ಇಲ್ಲ ಅವ್ರ ಹತ್ರ. ಏನು ಇವತ್ತು ಗ್ರಾಮೀಣ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇದೆ. ಇದು ಈ ಪ್ರಪಂಚದ ಒಂದು ಅದ್ಭುತ ಕಾರ್ಯಕ್ರಮ. ಸುಮಾರು 2 ಲಕ್ಷ ಗ್ರಾಮ ಪಂಚಾಯತಿಗಳಿಗೆ ಉದ್ಯೋಗಗಳಿಗೆ ಇರ್ತಕ್ಕಂಥ ನಿರುದ್ಯೋಗಿ ಅಗ್ರಿಕಲ್ಚರ್ ಲೇಬರ್ಸ್ ಏನಿದ್ದಾರೆ, ಕೃಷಿ ಕಾರ್ಮಿಕರಿದ್ದಾರೆ, ಬಡತನದಲ್ಲಿ ಇದ್ದು ಸ್ವಲ್ಪ ಜಮೀನಿದ್ದು ಕೃಷಿ 8 ತಿಂಗಳು 9 ತಿಂಗಳು ಕಾರ್ಮಿಕ ಬದುಕು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪಟ್ಟಣಕ್ಕೆ ಹೋಗಿ ಸೇರ್ತಾ ಇದ್ದಾರೆ. ಯಾಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಅದಕ್ಕೆ ಕಾರಣ Modi. ಉದ್ಯೋಗ ಖಾತ್ರಿ ಯೋಜನೆನ ಸಂಪೂರ್ಣ ನೆಲಸಮ ಮಾಡಿಬಿಟ್ಟಿದ್ದಾರೆ. 76,000 ಕೋಟಿ 15 ವರ್ಷದ ಹಿಂದೆ ಪ್ರೋಗ್ರಾಮನ್ನು ಈಗ 25,000 ಕೋಟಿಗೆ ತಂದರೆ ಅವತ್ತಿನ ಕಾಸ್ಟ್ ಆಫ್ ಇವತ್ತೇನು, ಅವತ್ತಿನ ಹಣದುಬ್ಬರ ಏನು, ಇವತ್ತೇನು. ಈಗ ಆ್ಯಕ್ಚುಲಿ ನಾನು MLA ಆಗಿದ್ದು 2008ರಲ್ಲಿ. 2008ರಿಂದ 13ರವರೆಗೆ ಫಸ್ಟ್ MLA ಆಗಿದ್ದೆ. ಆಗ 48ರಿಂದ 50 ರೂಪಾಯಿ ಇತ್ತು ಒಂದು ಡಾಲರಿಗೆ ಇಂಡಿಯನ್ ರೂಪಾಯಿ. ಇವತ್ತು 84 ರೂಪಾಯಿ ಇದೆ, 83 90 ಪೈಸೆ ಇದೆ. ಇದನ್ನ ಅಭಿವೃದ್ಧಿ ಅಂತ ಹೇಳ್ತೀರಾ ನೀವು? ಇದೇ ಮೋದಿಯವರು ಭಾಷಣ ಮಾಡಿದ್ರು, ಅದನ್ನ ನಾವು 1 ರೂಪಾಯಿಗೆ $1 ಮಾಡ್ತೇನೆ ಅಂತ ಹೇಳಿದರು. ಅದೀಗ 83 90 ಪೈಸೆಗೆ ಹೋಗಿದೆ. ಯಾವ ಆಧಾರದ ಮೇಲೆ ನಿರುದ್ಯೋಗನ ಸರಿ ಮಾಡಲಿಲ್ಲ, ನಿರುದ್ಯೋಗ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಮತ್ತು ಈ BJPಯ ಕಾರ್ಯ ತಂತ್ರ ಏನಿದೆ, ಅವು ಅವ್ರು ಆ್ಯಕ್ಚುಲಿ ಆರ್ಥಿಕ ನೀತಿ ಮೇಲೆ ಪಕ್ಷ ಕಟ್ತಾ ಇಲ್ಲ. ಅವ್ರು ಕಟ್ತಾ ಇರೋದು ಜಾತಿ ಧರ್ಮದ ಆಧಾರದ ಮೇಲೆ. ಈ ದೇಶದಲ್ಲಿ ಸುಮಾರು 19,000 ಜಾತಿಗಳಿದ್ದಾವೆ. ಕೇಂದ್ರ ಸರ್ಕಾರದ ಲಿಸ್ಟಲ್ಲೇ 19,000 ಜಾತಿ ಇದ್ದಾವೆ, 13, 14, 15 ಧರ್ಮಗಳಿದ್ದಾವೆ. ಇವರೆಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗೋದಕ್ಕೆ ಮೋದಿಯಿಂದ ಸಾಧ್ಯ ಆಗಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಸಾಧ್ಯ ಆಗಲ್ಲ. ಯಾಕೆಂದರೆ Modi ಉಳಿದವರೆಲ್ಲರ ಹತ್ರನೂ ಬೇರೆ ಧರ್ಮದವರಿಗೆ ಬಾಯೋದಕ್ಕೆ ಬೈಯೋದಕ್ಕೆ ಬಿಡ್ತಾ ಇದ್ದಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ಅವ್ರ ಮಂತ್ರಿಗಳು ಬೈತಾ ಇದ್ದಾರೆ, ಅವ್ರ ಪಾರ್ಲಿಮೆಂಟ್ ಸದಸ್ಯರು ಬೈತಾ ಇದ್ದಾರೆ. ಎಲ್ಲ ಜಾತಿ ಧರ್ಮದನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕಾರ್ಯಯೋಜನೆ, ಕಾರ್ಯಸೂಚಿ ಅವ್ರ ಹತ್ರ ಇಲ್ಲ. ಪ್ರತಿನಿತ್ಯ ಹೊಡೆದಾಟ ಆದರೆ ಅವರು ಈಗ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಯೋಚನೆ ಮಾಡ್ತಿರೋದು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ. ನೀವೀಗ ನನಗೆ ಇಂಟರ್ವ್ಯೂ ಮಾಡ್ತಿದ್ದೀರಿ karnataka ದಲ್ಲಿ. karnataka ದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವ್ದಾದ್ರು ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಮಾಡೋಕ್ಕೆ ಸಾಧ್ಯನಾ? ನೀವು ಕನಸು ಕಟ್ಟಕ್ಕೆ ಸಾಧ್ಯನಾ? ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಮಾಡೋಕ್ಕೆ ಸಾಧ್ಯನಾ ವಿರೋಧ ಪಕ್ಷದಲ್ಲಿ? ಅಥವಾ ಇಲ್ಲಿವರೆಗೆ ಮಾಡಿದಾರಾ? ಅವ್ರು ಏನು ಬಿಂಬಿಸದಿದ್ರು ಬಹುಸಂಖ್ಯಾತರನ್ನೇ ಬಿಂಬಿಸ್ತಾ ಇದ್ದಾರೆ. ನೀವು ಅದು congress ನ್ನು ಯೋಚನೆ ಮಾಡಿದ್ರೆ, ಒಂದು 5,000 ಓಟ್ ಇರ್ತಕ್ಕಂಥ ಧರ್ಮಸಿಂಗ್ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರೆ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. ಒಂದು 5 ಲಕ್ಷ ಜನ, ಇಡೀ 7 ಕೋಟಿ ಜನರಲ್ಲಿ 5 ಲಕ್ಷ ಜನ ಇರ್ತಕ್ಕಂಥ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅದನ್ನೆಲ್ಲ ಯೋಚನೆ ಮಾಡೋಕೆ ಸಾಧ್ಯನಾ Bjp? ಯೋಚನೆ ಮಾಡೋಕೆ ಸಾಧ್ಯನಾ? ಅವ್ರ ಕಣ್ಣೆದುರುಗಡೆ ಇದ್ದಾರಾ ಇವ್ರು ಯಾರಾದರೂ?
ಸರ್, ಈಗ Bjp ನಾಯಕರು
ಈಗ ನೀವು ಸುಮ್ಮನೆ ಯೋಚನೆ ಮಾಡಿ. ಈಗ 25 ಸೀಟ್ ಬಂದಿದೆ, 25 ಸೀಟಲ್ಲಿ ಅವ್ರು ಬಂದಿದ್ರೊಳಗೆ ಒಬ್ಬರು PC Mohan ಬಿಟ್ಟು ಬಿಟ್ರೆ ಹಿಂದುಳಿದೋಗ್ದಾರ ಒಬ್ಬರು ಇಲ್ಲ, ಎಲ್ಲ ಬಹುಸಂಖ್ಯಾತರ ಇರೋದು.
ಬಹುಸಂಖ್ಯಾತರೇ ಇರೋದು. ಬರೀ ಭಾಷಣಕ್ಕೆ ನಾನು ಎಲ್ಲರನ್ನೂ ಸೇರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಅದು ಉಪಯೋಗಕ್ಕೆ ಬರಲ್ಲ.
ಈಗ Bjp ನಾಯಕರು ಜನಗಣತಿ ಏನು ಜಾತಿ ಜನಗಣತಿಯನ್ನು ವಿರೋಧಿಸೋಕ್ಕೂ ಕಾರಣ ಇದೇನಾ?
ನಾನು ಹೇಳ್ತಕ್ಕಂಥದ್ದು, ಯಾವುದೇ ಒಂದು ದೇಶ ಆರ್ಥಿಕ ನೀತಿಯನ್ನು ಅನುಷ್ಠಾನ ಮಾಡಬೇಕಾದ್ರೆ ಅವರು ಎಕನಾಮಿಕ್ಸ್ ಓದಿದ್ರೆ ಅಥವಾ ಎಕನಾಮಿಕ್ಸ್ ಓದೋ ಪ್ರಯತ್ನ ಮಾಡಿದ್ರೆ, ಒಬ್ಬ ರಾಜಕಾರಣಿ ನೀವೊಂದು ಪ್ರೋಗ್ರಾಮ್ ಸೆಟ್ ಮಾಡಬೇಕು ಅಂದರೆ, ನಿಮ್ಮ ಗ್ರಾಮ ಪಂಚಾಯತಿಗೆ ನಾನೊಂದು ಪ್ರೋಗ್ರಾಮ್ ಸೆಟ್ ಮಾಡ್ತೀನಿ ಅಂದರೆ ನೀವು ಏನು ಯೋಚನೆ ಮಾಡಬೇಕು? ಓದೋರು ಎಷ್ಟು ಜನ ಇದ್ದಾರೆ, ತೋಟ ಇದ್ದವ್ರು ಎಷ್ಟು ಜನ ಇದ್ದಾರೆ, ಕೂಲಿ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಅದರೊಳಗೆ ಅನಕ್ಷರಸ್ಥರು ಎಷ್ಟು ಜನ ಇದ್ದಾರೆ, ಕಾಯಿಲೆ ಇದ್ದವ್ರು ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಮನೇಲಿ ಫ್ರಿಡ್ಜ್ ಇದೆ, ಎಷ್ಟು ಜನರ ಮನೇಲಿ ಸ್ಕೂಟ್ರ್ ಇದೆ, ಸಮೀಕ್ಷೆ ಮಾಡಬೇಕು. ಆವಾಗ ನಿಮಗೆ ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಒಂದು ಆರ್ಥಿಕ ನೀತಿಗೆ ಅಂತ ಗೊತ್ತಾಗುತ್ತೆ. ನೀವು ಅಂದಾಜಲ್ಲಿ ಮಾಡಿದ್ರೆ ರಾತ್ರಿ ಕನಸಲ್ಲಿ ಅರಮನೆ ಕಟ್ಟದಂಗೆ ಆಗುತ್ತೆ. ನೀವು ಆರ್ಥಿಕ ಸಮೀಕ್ಷೆನ ಮಾಡಬೇಕು, ಅದನ್ನು ಜನರಿಗೆ ಬಿಡಬೇಕು. ಅನುಷ್ಠಾನ ಬಿಡೋದು, ಮಾಡೋದು ಬಿಡೋದು ಸರ್ಕಾರದ ವಿಚಾರ. ಆ ವರದಿನೇ ಕೊಡಬೇಡಿ, ವರದಿನೇ ನಿರಾಕರಿಸಿ ಅಂದರೆ ನನಗೆ ಅರ್ಥನೇ ಆಗದೆ ಇರತಕ್ಕಂಥದ್ದು. ಯಾಕೆ ಹೆದರಬೇಕು? ತಪ್ಪು ಕೊಟ್ಟಿದ್ದಾರಪ್ಪ, ಇನ್ನೊಂದು ವರದಿ ಮಾಡಲಿ. ಈಗ ಮಾಡಿರ್ತಕ್ಕಂಥ ವರದಿ ತಪ್ಪಿದೆ, ಅದನ್ನು ಸರಿಪಡಿಸೋಕ್ಕೆ ಒಂದು ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಮಾಡಲಿ ವಿಧಾನಸಭೆಯಲ್ಲಿ. ಇವ್ರು ಯಾವ್ದಾದ್ರು ತಪ್ಪು ಮಾಡಿದ್ದಾರೆ, ಅದನ್ನು ಸರಿ ಮಾಡೋಕ್ಕೆ ಏನೇನು ಅವಕಾಶ ಇದೆ ಸರಿ ಮಾಡಿ, ಇನ್ನೊಂದು 200 ಕೋಟಿ ರೂಪಾಯಿ ಹೋಗಲಿ. ನಾ ಹೇಳೋದು, ಯಾವುದೇ ಒಬ್ಬ ಬಡವ ನಿರುದ್ಯೋಗಿ ಇದ್ದಾನೆ ಅಂದರೆ ಅವನಿಗೆ ನಾವು ಅವಕಾಶ ಕೊಡಬೇಕು. ಈಗ ಎಲ್ಲೋ ಒಂದು ಕಡೆ ಬಹುಸಂಖ್ಯಾತರು ಮಾತ್ರ ಮುಖ್ಯಮಂತ್ರಿ ಆಗ್ತಾರೆ, ಬಹುಸಂಖ್ಯಾತರು ಮಾತ್ರ ಆಗ್ತಾರೆ ಅಂದರೆ, ಹಾಗಾದ್ರೆ ಈ ದೇಶದಲ್ಲಿ ಈ ನಮ್ಮ ಗ್ರಾಮ ಪಂಚಾಯತಿನಲ್ಲಿ 10-15 ಓಟಿರೋ ಒಂದು ಸಮುದಾಯ ಒಂದೇ ಹಿಂದೆ, ಹಂಗಾರೆ ಅವರು ಚುನಾವಣೆ ನಿಲ್ಲೋದು ಬೇಡವಾ? ಅವ್ರಿಗೆ ಅವಕಾಶ ಬೇಡವಾ? ಅವರಿಗೆ ಜಮೀನಿಲ್ಲ, ಜಮೀನು ಸ್ವಲ್ಪ ಇದೆ ಅವರು, ಹಾಗಾದರೆ ಬಹುಸಂಖ್ಯಾತರೇ ಎಲ್ಲ ಇರೋದು, ಎಲ್ಲ ಗೌಡ್ರೇ ಆಗಿಬಿಡೋದ? ಯಾರು ಜಾಸ್ತಿ ಇದ್ದಾರೆ ಅವ್ರು ಮಾತ್ರನಾ? ಎಲ್ಲ ಸಮುದಾಯದವ್ರನ್ನ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂದರೆ ನಾವು ಯಾರ್ಯಾರಿಗೆ ಅವಕಾಶ ಕೊಡಬೇಕು. ರಿಸರ್ವೇಷನ್ ಅನ್ನೋ ಉದ್ದೇಶ ಏನು? ಯಾರು ವಂಚಿತರಾಗಿದ್ದಾರೆ, ಯಾವಾಗಲೂ ಕೂಡ ಬಹುಸಂಖ್ಯಾತರು ಆರ್ಥಿಕವಾಗಿ ಸಬಲರಾಗಿರ್ತಾರೆ, ಸಾಮಾಜಿಕವಾಗಿ ಸಬಲರಾಗಿರ್ತಾರೆ, ಆಮೇಲೆ ಯಾವಾಗಲೂ ಕೂಡ ಎಜುಕೇಷನಲ್ಲಿ ಮೇಲ್ ಬಂದಿರ್ತಾರೆ, ಅವ್ರಿಗೆ ಉದ್ಯೋಗ ಸಿಗ್ತಾ ಇರಲ್ಲ, ಬಡತನದಲ್ಲಿ ಅವ್ರು ಬಡತನದಲ್ಲಿ ಕಡಿಮೆ ಇರ್ತಾರೆ. ಇವ್ರನ್ನೆಲ್ಲ ಮೇಲೆತ್ತದು ಯಾವಾಗ ಅಂತ ಇನ್ನೂ 5000 ವರ್ಷ ಬೇಕು ಅಂತಾನೆ ಸಮೀಕ್ಷೆ ಮಾಡಬೇಕು. ಇದ್ರೊಳಗೆ ನ್ಯೂನತೆ ಇದೆ ಅಂತ ಸರಿಪಡಿಸ್ಲಿ, ಗೊತ್ತಾಗಲಿ. ಇನ್ನು ಈಗ ನಾನು ಹೇಳೋದು, ಈಗ ನಾನು ಮಂತ್ರಿ ಆಗಿದ್ದೆ, ನಾನು ಮಂತ್ರಿ ಆದಾಗ ಬಂದು ಅಪಾದನೆ ಮಾಡೋರು ಏನಂದರೆ, ಅವನು ಅವನಿಗೆ 70-80 ಮಾರ್ಕ್ಸ್ ಬರಬೇಕಾಗಿತ್ತು, ಇವರು ವ್ಯಾಲ್ಯೂಯೇಷನ್ ಕಡಿಮೆ ಕೊಟ್ಟಿದ್ದಾರೆ ಮಾಡಿದ್ದಾರೆ ಅಂತ ಬಂದು ಸ್ಟ್ರೈಕ್ ಮಾಡಿದರು. ವಿರೋಧ ಪಕ್ಷದವರು ಇದ್ದರು, ನಾನು ಹೆಸರು ಹೇಳಲ್ಲ. ಸರಿ, ನಾನು ಹೇಳಿದೆ ವಿರೋಧ ಪಕ್ಷದವರಿಗೆ ಹೇಳಿದೆ, ಸರ್ ನೀವು ಬಂದು ಅವನ ಆನ್ಸರ್ ಪೇಪರ್ ನೋಡಿ ಆಮೇಲೆ ಉತ್ತರ ಹೇಳಿ ಅಂದೆ. ಆನ್ಸರ್ ಪೇಪರ್ ನೋಡಿದ್ರೆ ಇವ್ರಿಗೆ ಅವ್ರ ಅಪ್ಪ ಅಮ್ಮ ಕೂತ್ಕೊಂಡ್ರು ಅವ್ನು ಪಾಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದನ್ನು ಮಾರ್ಕ್ಸ್ ಕೊಟ್ಟು. ಅವಾಗೇನಾಗುತ್ತೆ ಅಂದರೆ ನಾವು ಎದುರುಗಡೆ ಇಟ್ಕೊಂಡೇ ಮಾಡಬೇಕು, ಯಾವುದೇ ಮಾಡಬೇಕಾದ್ರೆ ಒಂದು ಕಾರ್ಯಯೋಜನೆ ಮಾಡಬೇಕಾದ್ರೆ. ಈ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರ ನಾವು ಡೆವಲಪ್ಮೆಂಟ್ ಮಾಡಬೇಕು ಅಂದರೆ 3800 ಕಿಲೋಮೀಟರ್ ರಸ್ತೆ ಇದೆ. 3800 ಕಿಲೋಮೀಟರ್ ರಸ್ತೆಗೆ ನಾನು ಏನೇನು ಕಾರ್ಯಯೋಜನೆ ಮಾಡಬೇಕು, ಒಂದು 150ರಿಂದ 200 ಮೇಲೆ ಕಾಲು ಸೇತುವೆ ಆಗಬೇಕು, ಅದಕ್ಕೆ ನಾನು ಎಷ್ಟು ದುಡ್ಡು ತರಬೇಕು? ಸಮೀಕ್ಷೆನೇ ಬೇಡ ಅಂದರೆ ಅರ್ಥನೇ ಇಲ್ದಿರ್ತಕ್ಕಂಥ ಸಮೀಕ್ಷೆ ಮಾಡಬೇಕು. ಅನುಷ್ಠಾನ ಮಾಡೋದಕ್ಕಿಂತ ಒಂದು ನ್ಯೂನತೆ ಇದ್ದರೆ ಸರಿಪಡಿಸ್ಲಿ, ಇನ್ನೊಂದು ವರದಿ ತರಿಸ್ಲಿ.